ಅರೆ ಅಜಯ್, ನಿನ್ನ ಅಪ್ಪನನ್ನು ನೋಡು. ನಾವು ಆ ವಯಸ್ಸಲ್ಲಿ ಹೀಗಿರೋಕ್ ಸಾಧ್ಯನಾ?
ಖಂಡಿತ ಇರ್ತೀವಿ. ಅಪ್ಪನ ಹಾಗೆ ಸರಿಯಾಗಿ ಪ್ಲಾನಿಂಗ್ ಮಾಡಿದ್ರೆ.
ಹೇಗೆ?
ನನ್ನ ಅಪ್ಪ L I ಸಿಯ ಜೀವನಕ್ಷೆನಲ್ಲಿ ವಿನಿಯೋಜಿಸಿದರು. ಅದು ನೀಡ್ತಾ ಇದೆ ಇಮಿಡಿಯೇಟ್ ಮತ್ತೆ guaranteed annuity at regular intervals, ಜೀವನ ಪರ್ಯಂತ.
ವಾಹ್!
L I ಸಿಯ ಪ್ಲಾನ್ಸ್ ಆನ್ಯುಟಿ ನೀಡುತ್ತೆ. ಆನ್ಯುಟಿ ಆಪ್ಷನ್ಸ್ ಮತ್ತು ರೆಗ್ಯುಲರ್ ಇನ್ಕಮ್ ಪಡೆಯೋದ್ರಲ್ಲಿ ಫ್ಲೆಕ್ಸಿಬಿಲಿಟಿ ಕೂಡ. L I C ಪ್ರತಿ ಕ್ಷಣ ನಿಮ್ಮ ಜೊತೆ.
राष्ट्रगीत शुरू कर।
ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ.
बोलो भारत माता की, बोलो भारत माता की, वंदे वंदे।
ಇವತ್ತು ಗಣತಂತ್ರ ದಿವ ದಿವಸ. ಸೊ ಭಾರತ ದೇಶದಲ್ಲಿ ಎಲ್ಲ ಪ್ರತಿಯೊಂದು ಗ್ರಾಮದಲ್ಲಿನೂ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಯಾಕಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ಸೊ ಇಂಡಿಪೆಂಡೆನ್ಸ್ ಡೇకి ರಿಪಬ್ಲಿಕ್ ಡೇకి ಡಿಫರೆನ್ಸ್ ಏನು ಅಂತ ನಾವು ಇದುವರೆಗೂ ಆಗಿದೆ ಮೀಟಿಂಗ್ನಾಗೂ ಹೇಳಿದ್ದೀವಿ. ಸ್ವಾತಂತ್ರ್ಯ ದಿನೋತ್ಸವನಾಗ ನಮಗೂ ಸ್ವಾತಂತ್ರ್ಯ ಸಿಕ್ಕಿದೆ ಬಿಟ್ಟರೆ ನಮಗೂ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಅಧಿಕಾರ ಬಂದಿಲ್ಲ. ಅವಾಗ ತಿರ್ಗಾ ಒಂಬತ್ತು ವರ್ಷ ಆದಮೇಲೆ ಅಂದರೆ ನೈನ್ಟೀನ್ ಫಿಫ್ಟಿ ಸಿಕ್ಸ್ಗೆ ನಮಗೂ ಟೋಟಲ್ ಫ್ರೀಡಮ್ ಸಿಕ್ಕಿದೆ. ಸರ್ವತಂತ್ರ ಗಣತಂತ್ರ ದಿನೋತ್ಸವ ಅಂತ ನಾವು ಇದು ಆಚರಣೆ ಮಾಡ್ತೀವಿ. ನಾವು ನಾರ್ಮಲ್ ಇಂಡಿಪೆಂಡೆನ್ಸ್ ಡೇ ಅಂದರೆ ಆಗಸ್ಟ್ ಫಿಫ್ಟೀನ್ತ್ಗೆ ಏನು ಮಾಡ್ತೀವಿ, ಕೆಳಗಿಂತ ಮೇಲೆ ಜೆಂಡಾ ಹೋಗುತ್ತೆ ಆವಾಗ ಅದು. ಬಟ್ ಈಗ ಅನ್ಫರ್ಲಿಂಗ್ ಅಷ್ಟೇ, ಮೇಲೆ ಇರುತ್ತೆ, ನಾವು ಅನ್ಫರ್ಲ್ ಮಾಡ್ತೀವಿ ಅಷ್ಟೇ. ಅಂದರೆ ಆಲ್ರೆಡಿ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದೆ, ಬಟ್ ಪೂರ್ತಿ ಅಧಿಕಾರ ಎಲ್ಲ ಅವತ್ತು ಬಂದಿದೆ ಅಂತ. ಸೊ ಫ್ರೆಂಡ್, ಈ ಶುಭ ದಿನದಲ್ಲಿ ನಿಮ್ಗೆಲ್ಲರಿಗೂ ನಾನು ಹೇಳೋದೇನೆಂದ್ರೆ, ನಮ್ಮ ನಮ್ಮ ಜವಾಬ್ದಾರಿ, ಒಂದು ರೆಸ್ಪಾನ್ಸಿಬಿಲಿಟಿ ಏನಿದೆ, ಯಾವುದನ್ನ ತಗೊಳ್ರಿ, as a father, as a student and as a L I C agent. ನಮ್ದು ಮುಖ್ಯ ಏನಂದ್ರೆ ನಮ್ದು ಎಲ್ I C agent. ನಮ್ಮ ಎಲ್ I C agent ಆಗಿ ಏನು ಕೆಲಸ ಮಾಡಬೇಕು, ಏನು ಮಾಡಬೇಕು ಅಂತ ನಾವು ಮೊದಲು ಸೇರುವಾಗ ಮೊದಲೇ ನಮ್ಗೆ ಗೊತ್ತಿದೆ. ಅಂದ್ರೆ ನಮ್ ನಾವು ಭಾರತ ದೇಶದಲ್ಲಿ ಜನದಲ್ಲಿ ಎಲ್ಲರಿಗೆ ನಾವು ಇನ್ಶೂರೆನ್ಸ್ ಕೊಡಬೇಕು ಅಂತ, ಅವರು ವ್ಯಾಲ್ಯೂಬಲ್ ಇನ್ಶೂರೆನ್ಸ್, ಅವ್ರದ್ದೇನ ಆದ್ರೆ ಅವ್ರ ಫ್ಯಾಮಿಲಿಗೆ ನಾವು ರಕ್ಷಣೆ ಕೊಡ್ತೀವಿ ಅಂತ, ಫೈನಾನ್ಷಿಯಲ್ ಸೆಕ್ಯೂರಿಟಿ ಇರುತ್ತೆ. ಅವ್ರು ರೋಡ್ನಾಗ ಬರಲ್ಲ ಅವ್ರ ಏನನ್ನ ಏನನ್ನ ಆದ್ರೆ. ಸೊ ಅದೇ ತರ ಎಲ್ I ಸಿನೂ ಟೋಟಲ್ ಭಾರತ ದೇಶಕ್ಕೆ ಒಂದು ಬ್ಯಾಕ್ ಬೋನ್ ತರ ಇದೆ ಫೈನಾನ್ಷಿಯಲ್ ಸೆಕ್ಟರ್ನಾಗ. ಸಪೋಸ್ ನಾವು ಟೋಟಲ್ ನಾವು ಶೇರ್ಸ್ನಾಗ ಇರೋದು ಟೋಟಲ್ ಅಮೌಂಟ್ ನಾವು ತೆಗೆದ್ರೆ ಟೋಟಲ್ ಎಕಾನಮಿ ಕೊಲಾಪ್ಸ್ ಆಗುತ್ತೆ. ಅಷ್ಟು ಟಾಪ್ಸ್ ಟಾಪ್ನಾಗ ನಮ್ಮ ಎಲ್ I C investment ಇದೆ. ನೀವು ಯಾವ್ದನ್ನ ಕಂಪನಿ ತಗೊಳ್ರಿ, ನಿಫ್ಟಿ ಫಿಫ್ಟಿ, ನಿಫ್ಟಿ ಹಂಡ್ರೆಡ್ ಅಲ್ಲ, ಒಂದು ಸಿಕ್ಸ್ಟೀನ್ ಹಂಡ್ರೆಡ್ ಕಂ ಸಿಕ್ಸ್ಟೀನ್ ತೌಸಂಡ್ ಕಂಪನೀಸ್ನಾಗ ಎಲ್ I C investment ಮಾಡಿದೆ. ಸೊ ಫ್ರೆಂಡ್ಸ್, ಈ ಶುಭ ಸಮಯದಲ್ಲಿ ನಿಮಗೆ ನಾನು ಹೇಳೋದೇನೆಂದ್ರೆ, ನೀವೆಲ್ಲರೂ ಈ ಶ್ರೀನಿವಾಸಪುರಕ್ಕೆ ಒಂದು ಒಳ್ಳೆ ಹೆಸರು ತಂದಿದ್ದಾರ. ಜಿ ಎನ್ ಯುನಾಗ ಆಲ್ ಇನ್ ನಮ್ಮ ಆನ್ಯುವಲ್ ಬಡ್ಜೆಟೇ ಅಚೀವ್ ಆಗಿದೆ. ಅಂಡ್ ಸಿಂಗಲ್ ಪ್ರೀಮಿಯಂನಾಗ, thank you very much, and single ಪ್ರೀಮಿಯಂನಾಗ ಒಂದು ಇಪ್ಪತ್ತು ಲಕ್ಷ ಮಾಡಿದರೆ ನಮ್ದು ಆನ್ಯುವಲ್ ಬಡ್ಜೆಟ್ ಕಂಪ್ಲೀಟ್ ಆಗುತ್ತೆ. ಸೊ ಕೇವಲ ನೀವೆಲ್ಲರೂ ಸೇರಿ ಒಂದು ಎರಡೆರಡು ಲಕ್ಷ ನೀವು ಮಾಡಿದರೆ ಈ ಮಂತ್ ಒಳಗಡೆ ನಮ್ಮ ಟಾರ್ಗೆಟ್ ಅಚೀವ್ ಆಗುತ್ತೆ, ನಿಮ್ಮ ಆದಾಯನೂ ಇನ್ಕ್ರೀಸ್ ಆಗುತ್ತೆ. ಸೊ ನೀವೆಲ್ಲರೂ ಇವತ್ತಿಂದ ಈ ಶುಭ ಸಮಯದಲ್ಲಿ ಒಂದು ಪ್ಲೆಡ್ಜ್ ತಗೊಳ್ಳೋಣ. ಏನು, ನಮ್ಮ ಬಿಸ್ನೆಸ್ ಜಾಸ್ತಿ ಮಾಡೋಣ, ನಮ್ಮ ಇನ್ಶೂರೆನ್ಸ್ ಪ್ರತಿಯೊಬ್ಬರಿಗೆ ಸೇರೋಣ. So that insurance in every pocket. ನಮ್ದು ಒಳ್ಳೆ ಕಾನ್ ಒಂದು ಕಾನ್ಸೆಪ್ಟ್ ಇದೆ, ಏನಂದ್ರೆ every insure one insurance policy in every pocket, everybody's pocket ಅಂತ. ಅಂದ್ರೆ ನಾಳೆ ಯಾರ್ದನ್ನ ಫ್ಯಾಮಿಲಿಗೆ ಏನನ್ನ ಆದ್ರೆ ಅವ್ರಿಗೆ ನಾವು ಎಲ್ I C ಇರ್ತೀವಿ ಅಂತ. ಪ್ರತಿಯೊಬ್ಬರು ಭಾರತ ದೇಶದಲ್ಲಿರೋ ಪ್ರತಿಯೊಂದು ಪೌರಿಗೆ ಎಲ್ I C ಇಡಬೇಕಂತ ಒಂದು ಇವಾಗಲ್ಲ, ನಾವು ನಿಯರ್ಲಿ ಒಂದು ಹತ್ತು ವರ್ಷ ಮೊದಲೇ ತಗೊಂಡಿದ್ದೀವಿ. ಅಂದ್ರೆ ಹಂಡ್ರೆಡ್ ಹಂಡ್ರೆಡ್ ಕ್ರೋರ್ಸ್ ಪ್ರಾ ಪಾಲಿಸೀಸ್ ಮಾಡಬೇಕು ಅಂತ. ಸೊ ನೀವೆಲ್ಲರೂ ಒಳ್ಳೆ ಬಿಸ್ನೆಸ್ ಮಾಡ್ರಿ, ನೀವೆಲ್ಲರೂ ಒಳ್ಳೆ ಸಂಪಾದನೆ ಮಾಡಬೇಕು ಅಂತ ನಾನು ಹಾರೈಸ್ತಾ ಇದ್ದೀನಿ, ನಿಮ್ಮೆಲ್ಲರಿಗೂ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಸೊ this is your ಒಂದು ರೆಸ್ಪಾನ್ಸಿಬಿಲಿಟಿ. ಸೊ ಎರಡು ಮಾತು ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತೀನಿ. ಅಂಡ್ ನಾವು I request.
ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಗಂಡೆದೆ ವೀರರಲ್ಲಿ ಗುಂಡಿಗೆ ಪ್ರಾಣ ಚೆಲ್ಲಿ ನಿನ್ನನ್ನು ಬಿಡಿಸಿದ ಇದೇ ದಿನ, ಜನ್ಮವ ಕೊಡಿಸಿದ ಮಹಾದಿನ. ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.